ನಮ್ದು ಕಾಂಗ್ರೆಸ್.
ಕಾಂಗ್ರೆಸ್. ನಿಮ್ದು ಕಾಂಗ್ರೆಸ್. ಪಂಚ ಗ್ಯಾರಂಟಿ ಬರೀ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ ಅಂತಾರೆ.
ಬಿಜೆಪಿ, ಬಿಜೆಪಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮ್ದು ಕಾಂಗ್ರೆಸ್. ಕಾಂಗ್ರೆಸ್.
ಜೈ ಶ್ರೀರಾಮ್. ಓಕೆ, ರಾಮ ಮಂದಿರ ಕಟ್ಟಿದ್ದಾರೆ ಅಂತಾರ?
ಹಾಂ,
ಓಕೆ, ಮೋದಿ.
ಮೋದಿ ಒಳ್ಳೊಳ್ಳೆ ಕೆಲಸ ಮಾಡವ್ರೆ, ಅವ್ರಿಗೆ ಓಟ್ ಹಾಕ್ಬೇಕು, ಇನ್ಯಾರಿಗೂ ಓಟ್ ಹಾಕ್ಬಾರ್ದು ಅಷ್ಟೇ.
ನೀವ್ ಯಾರು? ಸಿದ್ದರಾಮಯ್ಯನಾ?
ಸಿದ್ದರಾಮಯ್ಯ ಗೆಲ್ತಾರೆ ಈ ಸಲ. ಕಾಂಗ್ರೆಸ್ ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತಾರೆ, ಇವರು DK Suresh ಗೆಲ್ತಾರೆ ಪಕ್ಕ.
ಸಿದ್ದರಾಮಯ್ಯ ನಿಲ್ತೀರಾ? DK Suresh ಅವರೇ. ಓಕೆ, ಎಸ್. ಬನ್ನಿ, ಇಲ್ಲಿ ಒಂದಷ್ಟು ಜನ ಹೆಣ್ಮಕ್ಳು ಕೂತಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಅಮ್ಮ, ಯಾರಿಗೆ ಓಟ್ ಹಾಕ್ತೀರಾ? ಯಾರು ಗೆಲ್ತಾರೆ?
ಯಾರ್ಗ್ ಹಾಕ್ಬೇಕು ಅಂತ?
ನೀವ್ ಹೇಳಿ.
ನಮ್ಮ ಓಟು ನಮ್ಮಕ್ಕು, ಯಾರ್ಗಾನ ಹಾಕ್ಬೋದು ಬಿಡಿ.
ಹೌದು, ನಿಜ. ಯಾರು ಗೆಲ್ತಾರೆ?
ಯಾರು?
ಹಾ, ಬಿಜೆಪಿ, ಸಿದ್ದರಾಮಯ್ಯ, ಕಾಂಗ್ರೆಸ್.
ಸಿದ್ದರಾಮಯ್ಯನೇ ಗೆದ್ದಿದ್ದಾರೆ. ಹಾ. ಹ್ಞೂ, ಕಾಂಗ್ರೆಸ್ಸೇ ಬರ್ತದೆ.
ಮೋದಿ ಇಲ್ಲ.
ಇಲ್ಲ.
ಹಾ, ಡಾಕ್ಟ್ರು ಮಂಜುನಾಥ್,
ಡಾಕ್ಟ್ರು ನೋಡ್ಬೇಕು, ನಾವೇನು ಸಿದ್ದರಾಮಯ್ಯನಿಗೆ ಹಾಕೋದು.
DK Suresh ಅವರೇ.
ಹ್ಞೂ, ಅವ್ರಿಗೆ ಹಾಕೋದು ಓಟು.
ಸರ್, ಯಾರು ಗೆಲ್ತಾರೆ ಅನ್ಸುತ್ತೆ?
ಹೌದು, DK Suresh ಅವರೇ.
DK Suresh. Okay, ಯಾವ ಕಾರಣಕ್ಕೆ?
ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಬಿಡಿ. ಕಾರಣ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ,
ಮತ್ತು ಅವ್ರು ಎಲ್ಲ ಥರದ್ರಲ್ಲೂ ಒಳ್ಳೆ ವಿಶ್ವಾಸದಲ್ಲೆಲ್ಲ ಇದು ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
okay,
ಆ ಉದ್ದೇಶಕ್ಕೋಸ್ಕರನಾದ್ರೂ ನಾವು ಅವ್ರನ್ನೇ ಗೆಲ್ಸೋದಕ್ಕೆ DK Suresh ಅವರೇ ಬರ್ತಾರೆ.
DK Suresh. Okay, yes. So ಪಂಚ ಗ್ಯಾರಂಟಿ ಕೆಲವು ಕಡೆ ಹೇಳ್ತಾ ಇದ್ದಾರೆ, ಇನ್ ಕೆಲವರು ಮೋದಿ ಗೆಲ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಏನಾಗುತ್ತೆ ನೋಡೋಣ. ಅಮ್ಮ, ಯಾರಿಗೆ ಓಟ್ ಹಾಕ್ತೀರಾ?
ಯಾವ್ದಕ್ಕೊಂದ್ ಹಾಕುವ ಬಾವ,
ಹಾ, ಬಿಜೆಪಿನ ಕಾಂಗ್ರೆಸ್?
ಯಾವ್ದಾರ ಒಂದ್ ಹಾಕುವ.
ಗ್ಯಾರಂಟಿ ಬರ್ತಾ ಇದೆಯಾ ನಿಮ್ಗೆ? ಹೋಗ್ಲಿ. ಹಾ, 2000 ರೂಪಾಯಿ ತಿಂಗಳಿಗೆ 2000 ಬರ್ಲಿಲ್ವಾ?
ಯಾವ್ದಕ್ಕ ನನ್ಗೆ ಬರ್ಲೇ ಇಲ್ಲ ಕಣ,
ಸಿದ್ದರಾಮಯ್ಯನ ಗೌರ್ಮೆಂಟ್ ಅವ್ರು ಮಾಡಿದ್ ಬರ್ಲಿಲ್ವಾ?
ಬರ್ಲಿಲ್ಲ.
ಹಾ, ಅದಕ್ಕೆ ಬಿಜೆಪಿ ಓಟ್ ಹಾಕ್ತೀರಾ ಏನು?
ಏನೋ ಅವತ್ತಿನ ದಿನಕ್ಕೆ ಯಾವ ಜ್ಞಾನ ಬರ್ತದ ಅದಕ್ಕೆ ಹಾಕುವ ಬಾವ.
ಹೌದಾ? Okay okay, yes. Okay, so ಕೆಲವರು ಓಟೆ ಹಾಕ್ತಾರಾ ಇಲ್ವಾ ಅಂತ ಅನ್ಸುತ್ತೆ. ಇಲ್ಲಿ ಯಜಮಾನ್ರಿದಾರ್, ಮಾತಾಡ್ಸೋಣ. ನಮಸ್ಕಾರ ಯಜಮಾನ್ರೆ, ಯಾರಿಗ್ ಓಟ್ ಹಾಕ್ತೀರಾ?
ನಮಗೆ ಕೇಳಿಸೋದಿಲ್ಲ ಕಿವಿ.
ಓಟು ಓಟು ಯಾರಿಗ್ ಹಾಕ್ತೀರಾ?
ಅವತ್ತು ಇನ್ನ ಎಷ್ಟೋ ದಿನ ಬಿದ್ದದೆ, ಹಾಕನ ಯಾರಿಗಾರು ಒಳ್ಳೆಯವ್ರಿಗೆ.
ಹಾ, ಯಾರ್ ಗೆಲ್ತಾರೆ? ಯಾರ್ ಗೆಲ್ತಾರೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಸ್ವಾಮಿ, ಅದು ಅವ್ರ ಇಚ್ಛೆ.
ಹಾ, ನಾವಲ್ವಾ ಓಟ್ ಹಾಕೋದು? ಓಟ್ ಹಾಕೋದ್ ನಾವಲ್ವಾ?
ಅಲ್ಲ, ನಾವು ಮಾಡೋದು ಮಾಡ್ತೀವಿ, ಅವರ ಇದು ತಾರು
ಹಾ ಹಾ, ಅದಕ್ಕೆ. ಹಾ ಹಾ ಹಾ, ಓಕೆ.
ಕಂಡು ಮಾಡುವಂಗಿದ್ರೆ ಯಾಕಿತ್ತು ಇಷ್ಟೊಂದು?
ಹಾ ಹಾ, ಓಕೆ ಸರ್, ಏನ್ ಹೇಳ್ತೀರಾ ನೀವು?
ಅದು ಅವ್ರ ಅನಿಸಿಕೆ.
ಹಾ, ನಿಮ್ಮ ಅನಿಸಿಕೆ ಏನು?
ಫಸ್ಟ್ ನಮ್ಮ ಅನಿಸಿಕೆ ಅದನ್ನು ಫಸ್ಟು ಅಲ್ಲಿ ಜನನಾಯಕರಾಗಿ ಯಾರು ಕೆಲಸ ಮಾಡಿರ್ತಾರೋ ಅದ್ರ ಬೆಂಗಳೂರು ಗ್ರಾಮಾಂತರ ಬಗ್ಗೆ BBMP ಒಳಗಡೆ ಫಸ್ಟು ಅಲ್ಲಿರುವಂಥ ಸಾರ್ವಜನಿಕರಿಗೆ ಯಾವ ಕೊರತೆನೂ ಇರಬಾರ್ದು ಫಸ್ಟ್ ಆಫ್ ಆಲ್ ಒಂದು.
ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ? ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಏನ್ ಹೇಳ್ತೀರಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಜನರ ಪ್ರತಿನಿಧಿಗಳು ಯಾರಾಗಿರ್ತಾರೋ ಒಂದು, ವಾರ್ಡಲ್ಲಿ ಯಾವ್ಯಾವ ಥರ ಕೆಲಸ ಮಾಡಿರ್ತಾರೆ ಎರಡು.
ಹ್ಮ್ ಹ್ಮ್
ಸೊ ಇಷ್ಟು ಪ್ರತಿಕ್ರಿಯೆಗಳು ಅಲ್ಲಿ ಆಗಿರಬೇಕು.
ಹ್ಮ್
ಸುಮ್ಮನೆ ಸಮಾಧಾನಗಳು ಮಾತು ಹೇಳ್ಬಿಟ್ಟು ಕೊಟ್ಟಿರ್ತಾರೆ ಹೇಳಿಕೆಗಳು.
ಹ್ಮ್
ಸೊ ಆ ಹೇಳಿಕೆಗೂ ಈ ಹೇಳಿಕೆಗೂ ಭಾಳ ವಿಭಿನ್ನತೆ ಇರುತ್ತೆ.
ಹ್ಮ್ ಹ್ಮ್
ಸೊ ಕೊಡುವಂಥ ಏನೇ ಆಗಲಿ ಅಲ್ಲಿ ನಾಯಕರು ಜನನಾಯಕರಾಗಲಿ ಅಲ್ಲಿ ಕೊಡುವಂಥ ಮತ್ತೆ ತಿರ್ಗಾ ಮತ್ತೆ ಇನ್ನೊಂದೇನು ಅಂದರೆ, ಸೊ ಇವರು ಅಲ್ಲಿ ಹೋಗಿ ನಾಮಪತ್ರ ಏನು ಸಲ್ಲಿಸ್ತಾರೋ ಅಲ್ಲಿ ಅಷ್ಟು ಸಮ್ಮುಖದಲ್ಲಿ ಯಾವ್ಯಾವ ಥರ ಮಾತುಗಳು ಹೇಳಿರ್ತಾರೋ ಆ ಮಾತು ಅವ್ರು ಗೆದ್ದು ಬಂದಮೇಲೆ ಆ ಕೆಲಸನ ಮಾಡಿಕೊಡ್ಬೇಕು.
ಹ್ಮ್ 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 ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.